Hi friends, welcome back to Vprathu Story point. ಸ್ನೇಹಿತರೆ, ನೀವಿವಾಗ ಕೇಳ್ತಾ ಇದ್ದೀರಿ ಆಲಿಸು ಒಮ್ಮೆ ಹೃದಯದ ಮಾತನ್ನು ಕಥಾ ಸರಣಿಯ ಆರನೇ ಭಾಗವನ್ನು. ತಡ ಮಾಡದೆ ಕತೆಗೋಗೋಣ. ಅಶ್ವಿನ್ ಅಚ್ಚರಿ ತುಂಬಿದ ಕಣ್ಣುಗಳಿಂದ ಅವಳತ್ತ ನೋಡುತ್ತಾ, ಯಾವಾಗ ಎಂದು ಕೇಳಿದಾಗ ಕೈ ಕಟ್ಟಿ ನಿಂತು ಅವನನ್ನೇ ದಿಟ್ಟಿಸುತ್ತಿದ್ದವಳು ನಕ್ಕು ಬಿಟ್ಟಳು. ಹ್ಮ್, ನಾನು ಡೈಲಿ ಅದೇ ಪ್ಲೇಸಲ್ಲಲ್ವಾ ಸರ್ ವರ್ಕ್ ಮಾಡೋದು, ಕೆಲಸ ಜಾಸ್ತಿ ಇದ್ದಾಗ ಉಸಿರು ಕಟ್ಟದ ಅನುಭವನೇ ಆಗೋದು ಎಂದಳು. ಆ ಒಂದು ಕ್ಷಣದಲ್ಲಿ ಅಶ್ವಿನ್ ಮನದಲ್ಲಿ ನೂರಾರು ಭಾವನೆಗಳ ಅಲೆಗಳು ಎದ್ದಿದ್ದವು. ಆದರೆ ಶೀತಲ್ ಒಂದೇ ಮಾತಿನಲ್ಲಿ ಆ ಅಲೆಗಳ ಮೇಲೆ ಚಪ್ಪಡಿ ಎಳೆದು ಬಿಟ್ಟಳು. ಏನನ್ನೋ ಹೇಳಲು ತವಕಿಸುತ್ತಿದ್ದ ಅವನ ಹೃದಯ ಅವಳ ಮಾತುಗಳಿಂದ ಮೌನವಾಯಿತು. ಮೊಗಬಾಡಿಸಿ ನಿಂತವನ ಕಂಡು ಶೀತಲ್ ಹೃದಯ ಮೌನವಾಗಿ ರೋದಿಸಿತ್ತು. ಆದರೆ ಅವಳು ಅಸಹಾಯಕಳಾಗಿದ್ದಳು. ಅವನ ಮುಖ ನೋಡಲಾಗದೆ ಅವನನ್ನು ಸಮಾಧಾನಿಸಲು ಅವನ ಸಮೀಪಕ್ಕೆ ಹೋಗುತ್ತಿದ್ದಳು. ಅಷ್ಟರಲ್ಲಿ, ಶೀತಲ್ ಮೇಡಮ್, ಈ ಸರ್ ಅವ್ರ ಫೈಲ್ ಎಲ್ಲಿದೆ, ಆ ಮೇಡಮ್ ಕೇಳ್ತಾ ಇದ್ದಾರೆ ಎನ್ನುತ್ತಾ ಕೂಗುತ್ತಾ ಬಂದ ಆಶೀಶ್. ಇರಿ, ನಾನು ಬಂದು ನಿಮ್ಗೆ ಕೊಡ್ತೀನಿ ಎಂದ ಶೀತಲ್ ಅಲ್ಲಿಂದ ತನ್ನ ಕ್ಯಾಬಿನ್ ಕಡೆಗೆ ನಡೆದಳು. ಆಶೀಶ್ ಅವಳನ್ನು ಹಿಂಬಾಲಿಸಿದನು. ವಿಷ್ಣು ಈಗಾಗಲೇ ಕ್ಲೈಂಟ್ಸ್ನನ್ನು ಸೈಟ್ ವಿಸಿಟ್ ಮಾಡಲು ಕರೆದುಕೊಂಡು ಹೋಗಿದ್ದಳು. ಈಗ ಆಶೀಶ್ ಕೂಡ ತನ್ನ ಕ್ಯಾಬಿನಿಗೆ ಹೊರಟಿದ್ದ. ಶೀತಲ್ ಫೈಲ್ಗೆ ಸೈನ್ ಮಾಡುವಾಗ ಭಾವನಾಗೆ ಏನೋ ವಿವರಿಸಲು ಪ್ರಯತ್ನಿಸಿದಳು. ಆದರೆ ಅಷ್ಟರಲ್ಲಿ ಅಶ್ವಿನ್ ಬಾಗಿಲು ತೆರೆದು ಒಳಗೆ ಬಂದಾಗ ಶೀತಲ್ ಏನು ಮಾತನಾಡದೆ ಮೌನವಾಗಿ ಕುಳಿತಳು. ಅವಳಿಗೆ ಅವನು ಬಂದಿರುವುದು ಅರಿವಾದರೂ ತಲೆ ಎತ್ತಿ ನೋಡಲಿಲ್ಲ. ಅಶ್ವಿನ್ ಬಂದವನೇ ಶೀತಳ್ಳ ಮುಂದೆ ಕುಳಿತನು. ಶೀತಲ್ ಇಬ್ಬರಿಂದಲೂ ಸೈನ್ ಪಡೆದುಕೊಂಡಳು. ನಂತರ ಎರಡನೇ ಚೆಕ್ ತೆಗೆದುಕೊಂಡು ಅವರಿಗೆ ಒಂದು ಫೈಲ್ ಜೊತೆಗೆ ಒಂದು ಕಿರುಪುಸ್ತಕವನ್ನು ಕೊಟ್ಟಳು. ಭಾವನಾ ಫೋನ್ ರಿಂಗಾಯಿತು. ಅವಳು ತನ್ನ ತಾಯಿಗೆ ಕಾಲ್ ಮಾಡಲು ಪ್ರಯತ್ನಿಸುತ್ತಿದ್ದಳು. ಆದರೆ ಆ ಕಡೆಯಿಂದ ಸಹಾಯಕಿಯೊಬ್ಬರು ಏನನ್ನೋ ಉಚ್ಚರಿಸಿದಾಗ ಭಾವನಾ ಫೋನ್ ತೆಗೆದುಕೊಂಡು ಹೊರಗೆ ಹೋದಳು. ಕ್ಯಾಬಿನ್ನಲ್ಲಿ ಶೀತಲ್ ಮತ್ತು ಅಶ್ವಿನ್ ಇಬ್ಬರೇ ಉಳಿದರು. ಶೀತಲ್ ಮೌನವಾಗಿ ತಲೆಬಾಗಿಸಿ ಕುಳಿತರೆ ಅಶ್ವಿನ್ ಅವಳನ್ನೇ ಎವೆಯಿಕ್ಕದೆ ನೋಡುತ್ತಿದ್ದ. ಅವನು ನೋಡುತ್ತಿರುವುದು ಅವಳ ಅರಿವಿಗೆ ಬಂತು. ಆದರೆ ಈ ವಿಷಯವನ್ನು ಮುಂದುವರಿಸಲು ಅವಳಿಗೆ ಇಷ್ಟವಿರಲಿಲ್ಲ. ಬೇರೆ ಯಾವುದೋ ಫೈಲ್ ತೆಗೆದುಕೊಂಡು ಅದರಲ್ಲಿ ಏನನ್ನೋ ಬರೆಯಲು ಶುರು ಮಾಡಿದಳು. ಶೀತಲ್ ಮುಂದೆ ತಾನು ಇದ್ದಾಗ ತನ್ನನ್ನು ತಾನು ನಿಯಂತ್ರಿಸಿಕೊಳ್ಳಲು ಸಾಧ್ಯವಿಲ್ಲ ಎಂದು ಅಶ್ವಿನ್ಗೆ ತಿಳಿದಿತ್ತು. ಈಗಲೂ ಅದೇ ಭಾವನೆ ಮತ್ತೆ ಸಂಭವಿಸಿತ್ತು. ಹೇಳಲು ಇಷ್ಟವಿಲ್ಲದಿದ್ದರೂ ಅಶ್ವಿನ್ ಅವಳ ಬಳಿ ಕೇಳಿದ.
ನೀವು ಅಲ್ಲಿ ಕೊಟ್ಟ ಉತ್ತರ ಸರಿ ಅಂತ ಅನ್ನಿಸ್ಲಿಲ್ಲ ನನಗೆ ಎಂದ. ಫೈಲ್ ಕಡೆ ನೋಡುತ್ತಿದ್ದವಳ ಕೈ ಮತ್ತು ನೋಟಗಳು ಅಲ್ಲೇ ಸ್ಥಿರವಾದವು. ಅಶ್ವಿನ್ಗೆ ತನ್ನ ಮಾತುಗಳನ್ನು ಪುನರಾವರ್ತಿಸಲು ಅವಕಾಶ ನೀಡದೆ ಶೀತಲ್ ತನ್ನ ಕೈಯಲ್ಲಿದ್ದ ಪೆನ್ ಪೆನ್ನನ್ನು ಕೆಳಗಿಟ್ಟು ತನ್ನ ಎರಡೂ ಕೈಗಳನ್ನು ಮೇಜಿನ ಮೇಲೆ ಇರಿಸಿ, ನೀವು ನಿಮ್ಮ ಹೊಸ ಜೀವನವನ್ನು ಪ್ರಾರಂಭಿಸೋಕೆ ಒಂದು ಫ್ಲ್ಯಾಟ್ ಖರೀಸಿ ಖರೀದಿಸಿದ್ದೀರಿ. ನಿಮ್ಗೆ ಗೊತ್ತಾ, ಆ ಫ್ಲ್ಯಾಟ್ ನಿಮ್ಮ ಸುಂದರ ಜೀವನಕ್ಕಾಗಿ ಕಾಯ್ತಾ ಇದೆ ಎಂದು ತನ್ನ ಮಾತುಗಳನ್ನು ಒತ್ತಿ ಹೇಳಿದಳು. ಯಾರಿಗಾದರೂ ಸರಿ, ಏನು ಮುಖ್ಯ? ಒಬ್ಬೊಬ್ಬರಿಗೆ ಮನೆಯ ಬಗ್ಗೆ ಎಷ್ಟೆಲ್ಲ ಎಮೋಷನ್ಸ್ಗಳಿರುತ್ತವೆ. ನಾವು ನಮ್ಮ ಮನೆಯನ್ನು ತುಂಬ ಆಸ್ಥೆಯಿಂದ ಜೋಪಾನ ಮಾಡ್ತೀವಿ. ಮನೇಲಿ ಇಡೋ ಪ್ರತಿ ವಸ್ತುಗಳನ್ನು ಬಹಳ ಜಾಗರೂಕತೆಯಿಂದ ಆಯ್ದು ತಂದು ಜೋಡಿಸ್ತೀವಿ, ಅಲಂಕರಿಸ್ತೀವಿ. ಅಕಸ್ಮಾತ್ ಆ ಮನೆಯಲ್ಲಿ ಯಾವುದಾದ್ರೂ ವಸ್ತುಗಳು ಮುರಿದು ಹಾಳಾದರೆ? ಅಶ್ವಿನ್ ಮುಗುಳ್ನಕ್ಕು ದೂರ ನೋಡುತ್ತಾ, ನೀನು ನನಗೆ ಸಂಬಂಧದ ಮಹತ್ವವನ್ನು ವಿವರಿಸ್ತಾ ಇದೀಯಾ ಎಂದ. ಇಲ್ಲ, ನಾನು ನಿಮ್ಮ ಸಂಬಂಧ ಒಡಿದಂತೆ ರಕ್ಷಿಸ್ತಾ ಇದ್ದೀನಿ ಎಂದಳು. ಯಾರ ಸಂಬಂಧನ? ನನ್ನ, ನಿನ್ನ ಅಥವಾ ಭಾವನಾ? ಗೂಢವಾಗಿ ಕೇಳಿದ. ಮತ್ತೊಮ್ಮೆ ಅಶ್ವಿನ್ ಬಾಯಿಂದ ಭಾವನಾಳ ಹೆಸರನ್ನು ಕೇಳಿದಾಗ ಶೀತಲ್ಗೆ ಅವರಿಬ್ಬರ ಸಂಬಂಧದ ಅರಿವಾಯಿತು. ಶೀತಲ್ಗೆ ವಿಷಯ ಮತ್ತಷ್ಟು ಉಲ್ಬಣಗೊಳ್ಳುವುದು ಇಷ್ಟವಾಗಲಿಲ್ಲ. ಆದ್ದರಿಂದ ನೇರವಾಗಿ ಎದ್ದು ಹೊರಬಂದಳು. ಅಲ್ಲಿ ವಿಷ್ಣುವನ್ನು ನೋಡಿ, ವಿಷ್ಣು ಬಾಯಿಲ್ಲಿ ಎಂದು ಕರೆದಳು. ವಿಷ್ಣು ಬಂದ ತಕ್ಷಣ ಶೀತಲ್, ನಾನು ಈ ಫೈಲ್ಸ್ ಚೆಕ್ ಮಾಡಿದ್ದೀನಿ, ನೀನೊಮ್ಮೆ ನೋಡು, ನಾನು ಊಟ ಮಾಡಬೇಕು ಎಂದು ಹೇಳುತ್ತಾ ಕ್ಯಾಬಿನಿನಿಂದ ಹೊರಗೆ ನಿಂತು ಹೇಳಿದಳು. ಅವಳ ಮಾತುಗಳು ಮತ್ತು ಅವಳು ಹೋಗುವುದನ್ನು ನೋಡಿದ ಅಶ್ವಿನ್ ಮೇಜಿನ ಮೇಲೆ ತಲೆ ಇಟ್ಟು ತನ್ನ ಕೈಗಳನ್ನು ಇಟ್ಟು ಅದರ ಮೇಲೆ ತಲೆ ಇಟ್ಟು ಕಣ್ಮುಚ್ಚಿದ. ಶೀತಲ್ ತನ್ನ ಊಟದ ಡಬ್ಬಿಯನ್ನು ತೆಗೆದುಕೊಂಡು ಕ್ಯಾಂಟೀನ್ ಬಳಿ ನಡೆದಳು. ಅಲ್ಲಿ ವಿಶೇಷವಾಗಿ ಒಂದು ರೆಸ್ಟ್ ಮಾಡಲೆಂದೇ ವಿನ್ಯಾಸಗೊಳಿಸಿದ್ದ ರೂಮ್ ಇತ್ತು. ಶೀತಲ್ ಸೀದಾ ಕ್ಯಾಂಟೀನಿಗೆ ಹೋಗದೆ ಆ ವಿಶ್ರಾಂತಿ ಗೃಹದತ್ತ ನಡೆದಳು. ತನ್ನ ಬಾಕ್ಸನ್ನು ಟೇಬಲ್ ಮೇಲೆ ಇಟ್ಟು ಕುರ್ಚಿಯೊಂದನ್ನು ಎಳೆದುಕೊಂಡು ಕುಳಿತು ಅದೇ ಟೇಬಲ್ ಮೇಲೆ ತಲೆಯಿಟ್ಟು ಮಲಗಿದಳು. ಕಾಫಿ ಕುಡಿಯಲೆಂದು ಕ್ಯಾಂಟೀನಿಗೆ ಬಂದನು ಆಶೀಶ್. ಸ್ವಲ್ಪ ಸಮಯದ ಹಿಂದೆ ಶೀತಲ್ ಊಟ ಮಾಡಲೆಂದು ಕ್ಯಾಂಟೀನಿಗೆ ಬಂದ ವಿಷಯ ವಿಷ್ಣು ಹೇಳಿದ್ದಳು. ಮೆಟ್ಟಿಲೇರಿ ಬಂದವನು ಸುತ್ತಲೂ ಕಣ್ಣಾಡಿಸಿದನು. ಆದರೆ ಅಲ್ಲೆಲ್ಲೂ ಶೀತಲ್ ಕಾಣಲಿಲ್ಲ ಅವನಿಗೆ. ಅನುಮಾನ ಬಂದು ಆ ವಿಶ್ರಾಂತಿ ರೂಮಿನ ಕಡೆ ನಡೆದನು.
ಶೀತಲ್ ಟೇಬಲ್ ಮೇಲೆ ತಲೆಯಿಟ್ಟು ಮಲಗಿದುದನ್ನು ನೋಡಿದವನು ಗಾಬರಿಯಿಂದ ಅವಳ ಬಡಿಗೆ ಬಳಿಗೆ ಓಡಿ ಬಂದಿದ್ದನು. ಏನಾಯ್ತು ಮೇಡಮ್, ಹುಷಾರಿಲ್ವಾ ನಿಮ್ಗೆ? ಅವನ ಧ್ವನಿಯಲ್ಲಿ ಆತಂಕ ಮನೆ ಮಾಡಿತ್ತು. ಶೀತಲ್ ಅಳುತ್ತಿದ್ದಳು. ಆದರೆ ಆಶೀಶ್ ಬಂದದ್ದು ನೋಡಿ ಕಣ್ಣೆರಿಸಿಕೊಂಡವಳು ಧ್ವನಿಯನ್ನು ಆದಷ್ಟು ಸಾಮಾನ್ಯವಾಗಿ ಇರುವಂತೆ ಮಾಡಿ, ಸ್ವಲ್ಪ ತಲೆನೋವು ಎಂದಳು ಹಣೆ ನೀವಿಕೊಳ್ಳುತ್ತಾ. ಅಯ್ಯೋ, ತಲೆನೋವಾ? ಗಾಬರಿಯಲ್ಲಿ ಕೇಳಿದನು ಮತ್ತೊಮ್ಮೆ. ಆದರೆ ಆ ಸಮಯದಲ್ಲಿ ಶೀತಲ್ಗೆ ಯಾರೊಟ್ಟಿಗೂ ಮಾತನಾಡಲು ಮನಸ್ಸಿರಲಿಲ್ಲ. ಹೌದು, ಸ್ವಲ್ಪ ತಲೆ ನೋಯ್ತಿದೆ, ನಾನು ಸ್ವಲ್ಪ ಟೈಮ್ ರೆಸ್ಟ್ ಮಾಡ್ತೀನಿ ಎಂದಳು. ಆದಷ್ಟು ಬೇಗ ಅವನು ಎದ್ದು ಹೋದರೆ ಸಾಕಿತ್ತು ಅವಳಿಗೆ. ಸರಿ, ನೀವು ರೆಸ್ಟ್ ಮಾಡಿ, ನಾನು ನಿಮ್ಮ ಕ್ಲೈಂಟ್ಸ್ ಬಗ್ಗೆ ವಿಚಾರಿಸ್ತೀನಿ. ಪ್ಯೂನ್ ಅಂಕಲ್ ಹತ್ರ ನಿಮಗಾಗಿ ಶುಂಠಿ ಟೀ ಮಾಡ್ಕೊಡೋಕೆ ಹೇಳ್ತೀನಿ ಉಪಚರಿಸುವಂತೆ ಹೇಳಿದಾಗ ಟೇಬಲ್ ಮೇಲೆ ಹಾಗೆಯೇ ತಲೆ ಎತ್ತಿದವಳು thanks ಎಂದಳು. ಅಲ್ಲಿಂದ ಹೊರಬಂದ ಆಶೀಶ್ ನೇರವಾಗಿ ಶೀತಲಾಳ ಕ್ಯಾಬಿನಿಗೆ ಬಂದನು. ವಿಷ್ಣು ತನ್ನ ಕೆಲಸದಲ್ಲಿ ಬ್ಯುಸಿಯಾಗಿದ್ದಳು. ಏನಾದರೂ ಹೆಲ್ಪ್ ಬೇಕಾ? ವಿಷ್ಣು ಬಳಿ ಬಂದ ಆಶೀಶ್ ಅವಳನ್ನು ಕೇಳಿದನು. ಬೇಡ ಸರ್, ವರ್ಕ್ ಆಲ್ಮೋಸ್ಟ್ ಕಂಪ್ಲೀಟ್ ಆಯಿತು. ನನಗೆ I D photo copy ಬೇಕು ಅಷ್ಟೆ ಎಂದಳು. ನಾನಾದರೂ ಫೋಟೋ ಕಾಪಿ ಮಾಡ್ತೀನಿ ಎಂದನು ಆಶೀಶ್. ಓಕೆ ಸರ್ ಎಂದಳು. ಹಾ ವಿಷ್ಣು, ಪ್ಯೂನ್ ಅಂಕಲ್ ಎಲ್ಲಿದ್ದಾರೆ? ಸುತ್ತಲೂ ಒಮ್ಮೆ ಕಣ್ಣಾಡಿಸಿ ಅವರೆಲ್ಲೂ ಕಾಣದೇ ಇದ್ದಾಗ ವಿಷ್ಣು ಬಳಿ ಕೇಳಿದನು. ಸರ್ ಅವರನ್ನ ಯಾವುದೋ ಕೆಲಸದ ಮೇಲೆ ಹೊರಗೆ ಕಳಿಸಿದ್ದಾರೆ, ಮೇ ಬಿ ಅವ್ರು ವಾಪಸ್ ಆಗ್ತಿರಬಹುದು ಎಂದಳು ವಿಷ್ಣು. ಓಕೆ, ಅವ್ರು ಬಂದ ತಕ್ಷಣ ಶೀತಲ್ ಮೇಡಮ್ಗೆ ಟೀ ಮಾಡಿ ಕೊಡೋಕೆ ಹೇಳು, ಅವರಿಗೆ ಅವರಿಗೆ ಹೆಡ್ಡೇಕಿದೆ ಅಂತೆ ಎಂದನು. ಇತ್ತೀಚೆಗೆ ಅವಳು ತುಂಬ ಸ್ಟ್ರೆಸ್ ತಗೊಳ್ತಾ ಇದ್ದಾಳೆ. ಬೆಳಿಗ್ಗೆ ಬೇಗ ಬರ್ತಾಳೆ, ತಡವಾಗಿ ಮನೆಗೆ ಹೋಗ್ತಾಳೆ, ಕೆಲ್ಸದ ಇಡೀ ಜವಾಬ್ದಾರಿಯನ್ನ ಹೆಗಲ ಮೇಲೆ ಹಾಕಿಕೊಂಡು ಎಲ್ಲಾನ ನಿಭಾಯಿಸೋಕೆ ಹೋಗ್ತಾಳೆ. ದೂರಿನ ಪಟ್ಟಿ ಕೊಟ್ಟವಳು, ಅವಳಿಗೆ ಹೇಳಿ ಸರ್, ನಾನು ಇಲ್ಲಿ ವರ್ಕ್ ಬ್ಯಾಲೆನ್ಸ್ ಮಾಡ್ಕೊಳ್ತೀನಿ, ಅವಳು ಸ್ವಲ್ಪ ರೆಸ್ಟ್ ಮಾಡಲಿ ಎಂದಳು. ಓಕೆ, ಅವ್ರ ಕೈಯಲ್ಲಿ ರೂಮ್ಗೆ ಟೀ ಕಳಿಸ್ಕೊಡಿ ಎಂದನು. ಓಕೆ ಸರ್ ಎಂದಳು ವಿಷ್ಣು. ಆಶೀಶ್ ಹೊರ ನಡೆದ ತಕ್ಷಣ ಅಲ್ಲೇ ಕುಳಿತಿದ್ದ ಅಶ್ವಿನ್, ವಿಶ್ರಾಂತಿ ಕೋಣೆ ಯಾವ ಕಡೆ ಇದೆ ಎಂದು ಕೇಳಿದನು. ವಿಷ್ಣು ಮುಗುಳ್ನಗುತ್ತಾ, ಕ್ಯಾಂಟೀನ್ ಪಕ್ಕ ಇದೆ ಸರ್ ಎಂದಳು. ಅಶ್ವಿನ್ ಎದ್ದು ನಿಂತನು. ಅವನು ನಿಂತಿದ್ದನ್ನು ನೋಡಿದ ವಿಷ್ಣು, ಅದು ಇಲ್ಲಿನ ಎಂಪ್ಲಾಯೀಸ್ ಮಾತ್ರ ಸರ್ ಎಂದಳು. ಆದರೆ ಅಶ್ವಿನ್ ಅವಳ ಮಾತನ್ನು ಕೇಳಿಸಿಕೊಳ್ಳಲಿಲ್ಲ. ಅವನು ಕ್ಯಾಬಿನಿನಿಂದ ಹೊರಟು ಕ್ಯಾಂಟೀನಿನ ಕಡೆ ನಡೆದನು. ಆದರೆ ಅವನು ಆ ಕಡೆ ನಡೆಯುತ್ತಿದ್ದಾಗ ಭಾವನಾ ಅವನನ್ನು ಹಿಂದಿನಿಂದ ಕರೆದಳು. ಅಶ್ವಿನ್, ಎಲ್ಲೋಗ್ತಾ ಇದ್ದೀರಾ ಕೇಳಿದಳು. ಇದ್ದಕ್ಕಿದ್ದಂತೆ ಅಶ್ವಿನ್ ತನ್ನನ್ನು ತಾನು ಶಾಂತವಾಗಿರಿಸಿಕೊಳ್ಳಲು ಪ್ರಯತ್ನಿಸುತ್ತಿರುವಂತೆ ಕಣ್ಣುಗಳನ್ನು ಮುಚ್ಚಿಕೊಂಡನು. ಭಾವನಾ ಅವನ ಕಡೆಗೆ ನಡೆದು ಬಂದಳು. ಅಮ್ಮ ಮತ್ತೆ ಅಂಕಲ್ ಕೂಡ ಬರ್ತಾ ಇದ್ದಾರೆ ಎಂದು ಎಕ್ಸೈಟ್ ಆಗಿ ಹೇಳಿದಳು. ಅಶ್ವಿನ್ ಅವಳತ್ತ ಆಶ್ಚರ್ಯದಿಂದ ನೋಡಿದ. ಅವರಿಲ್ಲೇ ನಿಯರ್ ಬಂದಿದ್ರಂತೆ, ಫೋನ್ ಮಾಡಿದ್ರು, ನಾನು ಅವ್ರಿಗೆ ಇಲ್ಲಿರೋ ಬಗ್ಗೆ ಹೇಳಿದಾಗ ಅವರು ಕೂಡ ಬರೋದಾಗಿ ಹೇಳಿದ್ರು ಎಂದು ತನ್ನ ಮಾತಿಗೆ ಸ್ಪಷ್ಟನೆ ನೀಡಿದಳು. ಹೌದಾ, ಓಕೆ, ಪರವಾಗಿಲ್ಲ, ನಾವು ವೇಟ್ ಮಾಡೋಣ ಬಿಡು ಇಷ್ಟು ಹೇಳಿ ಅವನು ಮತ್ತೆ ಕ್ಯಾಬಿನ್ ಒಳಗೆ ಹಿಂತಿರುಗಿದನು. ಭಾವನಾ ಅವನನ್ನು ಹಿಂಬಾಲಿಸಿದಳು. ವಿಷ್ಣು ಕೆಲಸದಲ್ಲಿ ಬ್ಯುಸಿಯಾಗಿದ್ದ ಕಾರಣ ಅವಳು ಹೆಚ್ಚು ಯೋಚಿಸಲಿಲ್ಲ. ಸ್ವಲ್ಪ ಹೊತ್ತಿನಲ್ಲೇ ಭಾವನಾಳ ಅಂಕಲ್ ಮತ್ತು ಅವಳ ತಾಯಿ ಇಬ್ಬರು ಅಲ್ಲಿಗೆ ಬಂದರು. ಭಾವನಾ ಅವರೊಟ್ಟಿಗೆ ಫ್ಲಾಟ್ ನೋಡಲು ಹೋದಳು. ವಿಷ್ಣು ಅವಳ ಕೈಯಲ್ಲಿ ಆ ಫ್ಲಾಟ್ಗೆ ಸಂಬಂಧಪಟ್ಟ ಫೈಲ್ ಕೊಟ್ಟು ಕಳುಹಿಸಿದಳು. ಸೆಕ್ಯೂರಿಟಿ ಆ ಫೈಲ್ ನೋಡದೆ ಯಾರನ್ನೂ ಆ ಫ್ಲಾಟ್ ಒಳಗೆ ಬಿಡುತ್ತಿರಲಿಲ್ಲ. ಭಾವನಾ ಆ ಸ್ಥಳಕ್ಕೆ ಭೇಟಿ ನೀಡಿದಳು. ಆದರೆ ಆ ಸಮಯದಲ್ಲಿ ಅಶ್ವಿನ್ ಆಫೀಸಿನಲ್ಲಿಯೇ ಉಳಿದನು. ಫ್ಲಾಟ್ ತೋರಿಸಿ ಬಂದ ಭಾವನಾ ಮತ್ತೆ ಅಶ್ವಿನ್ ಜೊತೆ ಆ ಆಫೀಸಿನಲ್ಲೇ ಉಳಿದಳು. ಸುಮಾರು ಒಂದೂವರೆ ಗಂಟೆ ಕಳೆದಿತ್ತು. ಆದರೆ ಅಶ್ವಿನ್ ಅಲ್ಲಿಂದ ಹೊರಡುವವರೆಗೂ ಶೀತಲ್ ಕ್ಯಾಬಿನಿಗೆ ಬರಲಿಲ್ಲ. ಸುಮಾರು ಒಂದು ಗಂಟೆಯ ನಂತರ ಶೀತಲ್ ತನ್ನ ಕ್ಯಾಬಿನಿಗೆ ಬಂದಳು. ವಿಷ್ಣು ಮತ್ತು ಆಶೀಶ್ ತಮ್ಮ ಕೆಲಸದಲ್ಲಿ ತೊಡಗಿಕೊಂಡಿದ್ದರು. ಬಂದ ಶೀತಲ್ ಕಡೆ ನೋಡಿದರು. ಅವಳ ಕಣ್ಣುಗಳು ಸ್ವಲ್ಪ ಕೆಂಪಾಗಿರುವುದನ್ನು ನೋಡಿದ ವಿಷ್ಣು, ನೋವು ತುಂಬಾ ಹೆಚ್ಚಿದ್ರೆ ನೀವು ಮನೆಗೆ ಹೋಗಬಹುದು ಎಂದನು. ಶೀತಲ್ ತನ್ನ ಸೀಟಿನಲ್ಲಿ ಕುಳಿತು, ಇಲ್ಲ, ಈಗ ಸ್ವಲ್ಪ ಕಡಿಮೆ ಅನ್ನಿಸ್ತಿದೆ, ತಲೆನೋವೆಲ್ಲ ಏನಷ್ಟು ದೊಡ್ಡ ಮ್ಯಾಟ್ರಲ್ಲ ಬಿಡಿ, ನಾನು ಬೇಗ ಅದಕ್ಕೆ ಹೋಗ್ಕೊಂಡು ಬಿಡ್ತೀನಿ ಎಂದಳು. ವಿಷ್ಣು ಅವಳತ್ತ ಉರಿನೋಟ ಬೀರಿ ನೋಡಿದರೆ ಆಶೀಶ್ ನಗುತ್ತಾ, ವೆರಿ ಗುಡ್ ಮೇಡಮ್ ಎಂದ. ನಕ್ಕವಳು ತನ್ನ ಮುಂದೆ ಇದ್ದ ಫೈಲನ್ನು ಎತ್ತಿಕೊಳ್ಳಲು ಕೈ ಚಾಚಿದಳು. ಅಷ್ಟರಲ್ಲಿ ಅವಳ ಫೋನ್ನಲ್ಲಿ ಮೆಸೇಜ್ ಟೋನ್ ರಿಂಗಣಿಸಿತು. ಮರುಕ್ಷಣವೇ ಅವಳು ಫೋನ್ ಪರದೆಯನ್ನು ನೋಡಿದಳು. ಆಗಲೇ ತೇವಗೊಂಡಿದ್ದ ಕಣ್ಣುಗಳು ಮತ್ತೊಮ್ಮೆ ಹನಿ ತುಂಬಿ ಮುಚ್ಚಿದವು. I am sorry, Ashwin ಕಡೆಯಿಂದ ಮೆಸೇಜ್ ಬಂದಿತ್ತು.
ಕೆಲವು ದಿನಗಳು ಕಳೆದವು. ಅಶ್ವಿನ್ ಮತ್ತು ಶೀತಲ್ ಮತ್ತೆ ಭೇಟಿಯಾಗಲಿಲ್ಲ. ಸಾಲು ಸಾಲು ಹಬ್ಬದ ದಿನಗಳು ಪ್ರಾರಂಭವಾಗಿದ್ದವು. ದೀಪಾವಳಿ ಹತ್ತಿರದಲ್ಲೇ ಇತ್ತು. ಆದ್ದರಿಂದ ಇಂದು ಶೀತಲ್ ಅವರ ಆಫೀಸಿನಲ್ಲಿ ಡೆಕೋರೇಟ್ ಮಾಡಲಾಗಿತ್ತು. ಪ್ರತಿ ವರ್ಷ ದೀಪಾವಳಿಯಂದು ಆಫೀಸಲ್ಲಿ ಪೂಜೆ ಇರುತ್ತಿತ್ತು. ಕಚೇರಿಯಲ್ಲಿದ್ದ ಸಣ್ಣ ಸಣ್ಣ ವರ್ಕರ್ಸ್ ಕೂಡ ಅಂದು ತಮ್ಮ ಕೆಲಸಗಳನ್ನು ಬಿಟ್ಟು ಪೂಜೆಯಲ್ಲಿ ಪಾಲ್ಗೊಳ್ಳುತ್ತಿದ್ದರು. ಪ್ರತಿಯೊಂದು ಕೆಲಸವನ್ನು ಹಂಚಿಕೊಂಡು ಮಾಡುತ್ತಿದ್ದರು. ಇಂದು ಭಾವನಾ ತನ್ನ ತಾಯಿಯೊಂದಿಗೆ ಫ್ಲಾಟ್ ನೋಡಲು ಮತ್ತೊಮ್ಮೆ ಬಂದಿದ್ದಳು. ಶೀತಲ್ ಮತ್ತೊಮ್ಮೆ ಅವರಿಗೆ ಸೈಟ್ ತೋರಿಸಲು ಹೊರಡುವವಳಿದ್ದಳು. ಶೀತಲ್ಗೆ ಅಮ್ಮ ಮಗಳು ಏನು ಮಾತನಾಡುತ್ತಿದ್ದಾರೆಂದು ತಿಳಿದಿರಲಿಲ್ಲ. ಆದರೆ ಅಶ್ವಿನ್ ಹೆಸರು ಕೇಳಿದಾಗ ಅವಳ ಗಮನ ಅವರ ಮಾತಿನ ಕಡೆಗೆ ಹೋಯಿತು. ಅವರು ಯಾವ ರೀತಿಯ ಲೆಹಂಗಾ ಬಗ್ಗೆ ಮಾತನಾಡುತ್ತಿದ್ದಾರೆಂದು ಅವಳಿಗೆ ತಿಳಿಯಲಿಲ್ಲ. ಅವರ ಪಾಡಿಗೆ ಬಿಟ್ಟವಳು ತನ್ನ ಫೋನ್ ಹಿಡಿದು ಪಕ್ಕಕ್ಕೆ ಹೋಗಿ ನಿಂತಳು. ತಾಯಿ ಮತ್ತು ಮಗಳು ಇಬ್ಬರು ತಮ್ಮ ಫ್ಲಾಟ್ನಲ್ಲಿತ್ತು ನಿಂತು ಏನೇನೋ ಚರ್ಚಿಸಲು ಶುರು ಮಾಡಿದರು. ಭಾವನಾ ತಾಯಿ ಊರ್ಮಿಳಾ ಭಾವನಾಳಂತೆಯೇ ತುಂಬಾ ಸುಂದರ ಮಹಿಳೆ. ಊರ್ಮಿಳಾ ಶೀತಲ್ ಕಡೆ ತಿರುಗಿ, ಈ ಫ್ಲಾಟ್ ಯಾವಾಗ ಕಂಪ್ಲೀಟ್ ಆಗುತ್ತೆ ಎಂದರು. ಫೆಬ್ರವರಿ ಮಿಡ್ ಆಫ್ ಮಂತಲ್ಲಿ ನಿಮ್ಗೆ ಸಿಗುತ್ತೆ ಮೇಡಮ್ ಎಂದಳು ಶೀತಲ್. ಸ್ವಲ್ಪ ಬೇಗ ಮಾಡೋಕ್ಕಾಗಲ್ವಾ ಎಂದರು. ಶೀತಲ್ ಮುಗುಳ್ನಗುತ್ತಾ, ನೀವೀಗಾಗಲೇ ನನಗೆ ಯಾವಾಗ ಬೇಕು ಅಂತ ಹೇಳಿದ್ದೀರಾ ಎಂದಳು. ಊರ್ಮಿಳಾ ಭಾವನಾಳತ್ತ ನೋಡಿ ನಗುತ್ತಾ, ಇನ್ನೊಂದು ತಿಂಗಳಷ್ಟೇ ಇರೋದು, ಆಮೇಲೆ ನೀನು ಇಲ್ಲಿಗೆ ಶಿಫ್ಟ್ ಆಗಬಹುದು ಎಂದರು. ಶೀತಲ್ ಅವರ ಮಾತುಗಳನ್ನು ಕೇಳಿಸಿಕೊಂಡಳು. ಆನಂತರ ತನ್ನ ಗಮನವನ್ನು ಕೈಯಲ್ಲಿದ್ದ ಫೋನ್ನತ್ತ ತಿರುಗಿಸಿದಳು. ಅವಳು ಕೇವಲ ಒಬ್ಬ ಕ್ಲೈಂಟ್ ಆಗಿದ್ದರೆ ಶೀತಲ್ ಅವಳನ್ನು ಅಷ್ಟು ಗಮನಿಸುತ್ತಿರಲಿಲ್ಲ. ಆದರೆ ಅವಳು ಅಶ್ವಿನ್ ಜೊತೆ ಲೈಫ್ ಶೇರ್ ಮಾಡಿಕೊಳ್ಳುವವಳಾಗಿದ್ದಳು. ಆದ್ದರಿಂದ ಬಯಸದಿದ್ದರೂ ಶೀತಲ್ ಗಮನವು ಅವರ ಸಂಭಾಷಣೆಯತ್ತ ಹೋಗುತ್ತಿತ್ತು. ಅದು ಸ್ವಲ್ಪ ಭಿನ್ನವಾಗಿತ್ತು. ಶೀತಲ್ಗೆ ಭಾವನಾಳ ಸ್ವಭಾವ ಹಾಗೂ ಅವಳ ಇತರ ಚಟುವಟಿಕೆಗಳ ಬಗ್ಗೆ ತಿಳಿದಿತ್ತು. ಆದರೆ ಅವಳು ಆ ಬಗ್ಗೆಯೆಲ್ಲ ತಲೆಕೆಡಿಸಿಕೊಳ್ಳಲು ಹೋಗಲಿಲ್ಲ. ಆ ಫ್ಲಾಟ್ ಏನಾದರೂ ಶೀತಲ್ ಸ್ವಂತದ್ದಾಗಿದ್ದರೆ ಖಂಡಿತವಾಗಿಯೂ ಅವಳು ಭಾವನಾಗೆ ತನ್ನ ಫ್ಲಾಟಲ್ಲಿ ಇರಲು ಬಿಡುತ್ತಿರಲಿಲ್ಲ. ಆದರೆ ಅವಳಿಗೆ ಈ ಫ್ಲಾಟ್ ಫ್ಲಾಟ್ ಮೇಲೆ ಯಾವುದೇ ಹಕ್ಕು ಅಧಿಕಾರ ಇರಲಿಲ್ಲ.
ಅದೆಷ್ಟೇ ವಿಕೋಪಗಳಿದ್ರೂ ಮದುವೆ ನಂತರ ಎಲ್ಲನೂ ಬದಲಾಗುತ್ತೆ. ನಮ್ಮ ಸಮಾಜದಲ್ಲಿ ಪ್ರೇಮ ವಿವಾಹಕ್ಕೆ ಹೆಚ್ಚಿನ ಮನ್ನಣೆ ನೀಡಲಾಗುವುದಿಲ್ಲ, ಅಥವಾ ಅದರಲ್ಲಿ ಅಂಥ ದೊಡ್ಡಸ್ತಿಕೆನೂ ಇರೋದಿಲ್ಲ. ಎಲ್ಲರೂ ಮದುವೆ ಮೊದಲು ಪ್ರೀತಿಸ್ತಾರೆ, ಆದರೆ ಎಷ್ಟು ಜನ ಮದುವೆ ಆಗ್ತಾರೆ? ಭಾವನಾ ಈಗ ಅರ್ಥ ಮಾಡ್ಕೊಳ್ತಾ ಇದ್ದಾಳೆ ಎಂದು ಶೀತಲ್ಗೆ ತಿಳಿದಿತ್ತು. ಅವರು ಮದುವೆಯಾದ ನಂತರ ಅಶ್ವಿನ್ ತನ್ನನ್ನು ತಾನು ಅರ್ಥ ಮಾಡಿಕೊಳ್ಳುತ್ತಾನೆ. ವಿಷಯಗಳು ಅಷ್ಟು ಕಷ್ಟಕರವಲ್ಲ. ಹೇಗಾದರೂ ಅಶ್ವಿನ್ ಸುತ್ತಲೂ ಇದ್ದಾಗ ವಿಷಯಗಳು ಇನ್ನಷ್ಟು ಹದಗೆಡುತ್ತವೆ ಎಂದು ಮನದಲ್ಲೇ ಅಂದುಕೊಂಡಳು ಶೀತಲ್. ಅಮ್ಮ ಮಗಳಿಬ್ಬರು ಹೊರಟು ಹೋಗಿದ್ದರು. ಶೀತಲ್ ಮತ್ತೆ ತನ್ನ ಸಹ ಸಿಬ್ಬಂದಿಗಳ ಜೊತೆ ಸೇರಿ ಪೂಜೆ ಅಲಂಕಾರದಲ್ಲಿ ಸಹಾಯ ಮಾಡಲು ಪ್ರಾರಂಭಿಸಿದಳು. ಅಲಂಕಾರವನ್ನು ಈಗ ಮೇಲಿನ ಮಹಡಿಯಲ್ಲಿ ಮಾಡಬೇಕಾಗಿತ್ತು. ಆದ್ದರಿಂದ ಶೀತಲ್ ಏಣಿಯನ್ನು ಹಿಡಿದುಕೊಂಡು ಮೇಲಕ್ಕೆ ಹತ್ತಿದಳು. ಆಶೀಶ್ ಮತ್ತು ವಿಷ್ಣು ಕೆಳಗಿನಿಂದ ಆ ಏಣಿಯನ್ನು ಗಟ್ಟಿಯಾಗಿ ಹಿಡಿದುಕೊಂಡಿದ್ದರು. ನೀವಿಬ್ರು ಜಾಗೃತಿಯಾಗಿ ಇಟ್ಕೊಳ್ಳಿ, ನಾನ್ ಬಿದ್ರೆ ಅಷ್ಟೇ ಆಮೇಲೆ, ಶೀತಲ್ ಅವರತ್ತ ನೋಡಿ ಹೇಳುತ್ತಿರುವಾಗಲೇ ಇದ್ದಕ್ಕಿದ್ದಂತೆ ವಿಷ್ಣುವಿನ ಮೇಲೆ ಏನೋ ಬಿದ್ದ ಹಾಗಾಯಿತು. ಅಯ್ಯೋ ಅಮ್ಮ ಅಲ್ಲಿ ಎಂದು ಕಿರುಚಿದವಳು ಏಣಿಯನ್ನು ಬಿಟ್ಟು ಮಾರು ದೂರ ಓಡಿ ಹೋಗಿದ್ದಳು. ಅವಳು ಓಡಿದ್ದನ್ನು ನೋಡಿದ ಆಶೀಶ್ ಅವಳನ್ನು ಛೇಡಿಸುವಂತೆ ನಕ್ಕನು. ಆದರೆ ಮೇಲಿನಿಂದ ಯಾವುದೋ ವಸ್ತುವೊಂದು ಬೀಳುತ್ತಿದ್ದಾಗ ಅದನ್ನು ಹಿಡಿಯಲು ಒಂದು ಕೈಯನ್ನು ಏಣಿಯಿಂದ ತೆಗೆದು ಆ ವಸ್ತುವಿನತ್ತ ಚಾಚಿದನು ಆಶೀಶ್. ಈ ಬಾರಿ ಏಣಿ ಒಂದು ಕಡೆ ವಾಲಿತ್ತು. ಆಗಷ್ಟೇ ಬಾಗಿಲ ಬಳಿ ಬಂದಿದ್ದ ಅಶ್ವಿನ್ ತಕ್ಷಣ ಆ ಏಣಿಯ ಕಡೆ ಧಾವಿಸಿ ಅದನ್ನು ಗಟ್ಟಿಯಾಗಿ ಹಿಡಿದುಕೊಂಡನು. ಏಣಿ ವಾಲಿದ್ದನ್ನು ನೋಡಿದ ಶೀತಲ್ ಭಯದಿಂದ ಕೆಳಗೆ ನೋಡಿದಾಗ ಅವಳಿಗೆ ಕ್ಷಣ ತಲೆ ತಿರುಗುವಂತೆ ಆಗಿತ್ತು. ಅದೇ ಸಮಯಕ್ಕೆ ಅಲ್ಲಿ ನಿಂತಿದ್ದ ಅಶ್ವಿನ್ ಕೆಳಗ್ ಬಾ ಎಂದು ಹೇಳಿ ದುರುಗುಟ್ಟಿ ನೋಡಿದನು. ಶೀತಲ್ ಕೆಳಗೆ ಇಳಿದು ಬಂದವಳು ಇಬ್ಬರತ್ತ ಕೋಪದಿಂದ ನೋಡಿ, ಆಶೀಶ್, ನಿಮ್ಗಳ ಈ ಹುಡುಗಾಟಕ್ಕೆ ನನ್ನ ಕೈಕಾಲ್ಗಳು ಈಗಾಗಲೇ ಮುರಿದಿರ್ತಿದ್ವು ಎಂದಳು. ಏ, ನಾನೇನ್ ಮಾಡಿಲ್ಲ, ವಿಷ್ಣು ಅಲ್ಲಿ ಅಂತ ಕಿರ್ಚ್ಕೊಂಡು ಅಷ್ಟು ದೂರ ಓಡಿ ಹೋದ್ಲು ಎಂದನು ಆಶೀಶ್. ಶೀತಲ್ ವಿಷ್ಣುನತ್ತ ಕಣ್ಣು ಕೆಂಪು ಮಾಡಿ ನೋಡಿದಳು. ತಲೆ ಕೆಳಗಾಕಿದ ವಿಷ್ಣು, I am sorry Sheetal ಎಂದಳು. ಶೀತಲ್ ಅವರಿಬ್ಬರಿಂದಲೂ ಗಮನ ಬೇರೆಡೆಗೆ ತಿರುಗಿಸಿ ಅಶ್ವಿನ್ ಕಡೆಗೆ ನೋಡಿದಳು. ತುಂಬಾ thanks sir ಎಂದಳು. ಅಶ್ವಿನ್ ಮತ್ತೊಮ್ಮೆ ತಲೆ ಎತ್ತಿ ನೋಡಿದ.
ನಿಮ್ ಡೆಕೋರೇಷನ್ ಎಲ್ಲ ಮುಗ್ದಿದ್ರೆ ನಾನೊಮ್ಮೆ ಫ್ಲ್ಯಾಟ್ ನೋಡಬಹುದೇ ಎಂದನು. ಆದ್ರೆ ಈಗ ವಿಷ್ಣು ಬಾಯಿ ತೆಗೆಯುವ ಮೊದಲೇ ಶೀತಲ್ ಅವಳ ಕೈಯ ದುಮ್ಮಿದಳು. ಖಂಡಿತ ಹೋಗೋಣ ಸರ್ ಎಂದು ಹೇಳಿದ ಶೀತಲ್ ಅವನಿಗೆ ಮುಂದೆ ನಡೆಯಲು ಸೂಚಿಸಿದಳು. ಅಶ್ವಿನ್ ಕೆಲವು ಹೆಜ್ಜೆ ಮುಂದೆ ನಡೆದ ತಕ್ಷಣ ವಿಷ್ಣು ಮೃದುವಾಗಿ, ಆದ್ರೆ ಈಗಾಗ್ಲೇ ಎಂದು ಮೊಗ ಊದಿಸಿ ಹೇಳಿದಳು. ಶ್ ಎಂದು ಅವಳ ಬಾಯಿ ಮುಚ್ಚಿಸಿದ ಶೀತಲ್ ಅಶ್ವಿನ್ ಹಿಂದೆ ನಡೆದಳು. ಅಶ್ವಿನ್ ಆ ಫ್ಲಾಟ್ನ ಫ್ಲೋರ್ ಮೇಲೆ ನಿಂತು ಆ ಸ್ಥಳದ ವಿಡಿಯೋವನ್ನು ಚಿತ್ರೀಕರಿಸುತ್ತಿದ್ದ. ಶೀತಲ್ ಅವನ ಹಿಂದೆ ಕಂಬದ ಬಳಿ ನಿಂತು ಅವನನ್ನು ಗಮನಿಸುತ್ತಿದ್ದಳು. ಅಂದು ಸಾರಿ ಮೆಸೇಜ್ ಕಳುಹಿಸಿದ ನಂತರ ಅಶ್ವಿನ್ ಅವಳಿಗೆ ಬೇರೆ ಯಾವುದೇ ಮೆಸೇಜನ್ನು ಕಳುಹಿಸಲಿಲ್ಲ ಅಥವಾ ಕರೆ ಕೂಡ ಮಾಡಿರಲಿಲ್ಲ. ಶೀತಲ್ ಅಶ್ವಿನ್ ಮುಂದೆ ಹೊರಗೆ ಎಷ್ಟೇ ಇಲ್ಲ ಎನ್ನುವಂತೆ ತೋರಿಸಿಕೊಳ್ಳುತ್ತಿದ್ದರೂ ಅವಳು ಈಗ ಅಶ್ವಿನನ್ನು ತುಂಬಾ ಮಿಸ್ ಮಾಡಿಕೊಳ್ಳುತ್ತಿದ್ದಳು. ಅವನು ತನ್ನ ಮುಂದೆ ಇದ್ದರೂ ಸಹ, ಅವಳು ಬಯಸಿದ್ದರೂ ಸಹ ಅವನನ್ನು ತನ್ನ ಮನಸ್ಸಿನಿಂದ ತೆಗೆದುಹಾಕಲು ಅವಳಿಗೆ ಸಾಧ್ಯವಾಗಿರಲಿಲ್ಲ. ಅಥವಾ ಹೆಚ್ಚು ನಿಖರವಾಗಿ ಅವನನ್ನು ಅವಳ ಮನಸ್ಸಿನಿಂದ ಅಳಿಸಿ ಹಾಕಿಬಿಡಲು ಅವಳಿಗೆ ಇಷ್ಟವಿರಲಿಲ್ಲ. ಏಕೆಂದರೆ ಅವನೇ ಅವಳ ಮೊದಲ ಮತ್ತು ಕೊನೆಯ ಪ್ರೀತಿಯಾಗಿದ್ದ. ಅವಳದೇ ಪುಟ್ಟ ಪ್ರಪಂಚದಲ್ಲಿ ಅವಳಿಗೆ ಅವನೇ ಎಲ್ಲ. ತನ್ನದೇ ಗುಂಗಿನಲ್ಲಿ ಕಳೆದು ಹೋಗಿದ್ದವಳಿಗೆ ಅಶ್ವಿನ್ ಧ್ವನಿ ಎಚ್ಚರಿಸಿತು. ಹೌದು, ನಾನು ನಿನಗೆ ವಿಡಿಯೋ ಕಳಿಸಿದ್ದೀನಿ, ಪ್ಲೀಸ್ ಅದನ್ನು ನೋಡು. ಆ ಹೌದು, ನಾನಿಲ್ಲೇ ಇದ್ದೀನಿ. ಫೋನ್ನಲ್ಲಿ ಯಾರೊಟ್ಟಿಗೋ ಮಾತನಾಡುತ್ತಿದ್ದ. ಶೀತಲ್ಗೆ ಫೋನ್ ಮಾಡುತ್ತಿರುವುದು ಭಾವನಾ ಎಂದು ಅರ್ಥವಾಯಿತು. ಉಫ್, ಇದೊಂಥರ ವಿಚಿತ್ರ ಅನ್ಸಿತ್ತು ಅವಳಿಗೆ. ಶೀತಲ್ಗೆ ನಿಜವಾಗಿಯೂ ಇದನ್ನು ಇನ್ನು ಸಹಿಸಲು ಸಾಧ್ಯವಾಗಲಿಲ್ಲ. ಅಶ್ವಿನನ್ನು ಅಲ್ಲಿಯೇ ಒಂಟಿಯಾಗಿ ಬಿಟ್ಟು ಅವಳು ಲಿಫ್ಟ್ ಕಡೆಗೆ ಹೋದಳು. ಕನ್ಸ್ಟ್ರಕ್ಷನ್ ಕೆಲಸ ಇನ್ನೂ ನಡೆಯುತ್ತಿತ್ತು. ಶೀತಲ್ ಅಲ್ಲಿ ನಿಂತು ಒಂದು ಗೋಡೆಗೆ ಒರಗಿಕೊಂಡು ಆ ಕೆಲಸವನ್ನೇ ನೋಡುತ್ತಿದ್ದಳು. ಇದ್ದಕ್ಕಿದ್ದಂತೆ ಅವಳ ತೋಳಿನ ಮೇಲೆ ಬಲವಾದ ಹಿಡಿತದ ಅನುಭವವಾಯಿತು. ಅಶ್ವಿನ್ ಫೋನ್ ಕಿವಿಯಲ್ಲಿ ಹಿಡಿದುಕೊಂಡು ಹಿಂದೆ ನೋಡಿದಾಗ ಶೀತಲ್ ಒಂದು ಹೊಂಡದಂತಹ ಸ್ಥಳದ ಕಡೆಗೆ ಹೋಗುತ್ತಿದ್ದಳು. ಅಶ್ವಿನ್ ತಕ್ಷಣ ಅವಳ ಕಡೆಗೆ ಸರಿದು ಅವಳ ತೋಳನ್ನು ಹಿಡಿದು ತನ್ನ ಕಡೆಗೆ ಎಳೆದುಕೊಂಡ. ನಾನಲ್ಲಿ ವರ್ಕ್ ನಡೀತಾ ಇರೋದನ್ನ ನೋಡ್ತಿದ್ದೆ ಎಂದು ಆಶ್ಚರ್ಯಚಕಿತಳಾದ ಶೀತಲ್ ಅವನತ್ತ ನೋಡಿ ಹೇಳಿದಳು. ಅಶ್ವಿನ್ ತಕ್ಷಣ ಅವಳ ತೋಳುಗಳನ್ನು ಬಿಟ್ಟನು.
ಫೋನ್ನಲ್ಲಿದ್ದ ಭಾವನಾ ಬಹುಶಃ ಶೀತಲ್ ಧ್ವನಿಯನ್ನು ಕೇಳಿಸಿಕೊಂಡಿರಬಹುದು. ಅದಕ್ಕಾಗಿಯೇ ಅಶ್ವಿನ್ ಫೋನನ್ನು ಶೀತಲ್ ಕೈಗೆ ಕೊಟ್ಟನು. ಅವನತ್ತ ಒಮ್ಮೆ ನೋಡಿದ ಶೀತಲ್ ಫೋನನ್ನು ಕಿವಿಯ ಬಳಿ ಇಟ್ಟುಕೊಂಡು, ಹಲೋ ಭಾವನಾ ಎಂದಳು. ಇನ್ನೊಂದು ಕಡೆಯಿಂದ ಭಾವನಾ, ಸ್ವಲ್ಪ ದೂರ ಬಂದು ಮಾತಾಡು ಎಂದಳು. ಅಶ್ವಿನ್ನತ್ತ ಒಮ್ಮೆ ನೋಡಿದ ಶೀತಲ್ ನಾಲ್ಕು ಹೆಜ್ಜೆ ಮುಂದೆ ಬಂದವಳು, ಹಾ ಬಂದಿದ್ದೀನಿ ಹೇಳು ಎಂದಳು. ನಾನು ಅಲ್ಲಿಗೆ ಬಂದಿದ್ದ ವಿಷಯ ಅವನಿಗೆ ಹೇಳ್ದ ಎಂದು ಕೇಳಿದಳು. ಇಲ್ಲ ಎಂದು ಚುಟುಕಾಗಿ ಹೇಳಿದಳು ಶೀತಲ್. ನೆಮ್ಮದಿಯ ನಿಟ್ಟುಸಿರು ಬಿಟ್ಟ Bhavana, thank you my dear friend, ನಾನು ಅವನಿಗೆ ಡೆಲ್ಲಿಗೆ ಹೋಗಿದ್ದೀನಿ ಅಂತ ಹೇಳಿದ್ದೀನಿ ಎಂದಳು. ಶೀತಲ್ ಓಕೆ ಎಂದು ಹೇಳಿ ಅಶ್ವಿನ್ ಮುಂದೆ ಬಂದು ಮತ್ತೆ ಸ್ವಲ್ಪ ಹೊತ್ತು ಮಾತನಾಡಿ ಫೋನನ್ನು ಅವನ ಕೈಗೆ ಕೊಟ್ಟವಳು ಇನ್ನೊಂದು ಬದಿಯತ್ತ ನಡೆದಳು. ಅವಳು ಮತ್ತೆ ದೂರ ಹೋಗುವುದನ್ನು ನೋಡಿದ ಅಶ್ವಿನ್ ಫೋನ್ ಕಿವಿಗೆ ಇಟ್ಟುಕೊಂಡು, ನೀನಲ್ಲಿ ಏನೇ ತಗೊಂಡ್ರೂ ಒಮ್ಮೆ ಅಮ್ಮನಿಗೆ ಫೋಟೋ ಕಳಿಸು ಎಂದ. ಭಾವನಾ ಆ ಕಡೆಯಿಂದ ಏನೋ ಹೇಳಿದಳು. ಅದಕ್ಕೆ ಪ್ರತಿಕ್ರಿಯೆಯಾಗಿ ಅಶ್ವಿನ್ ಮುಖಭಾವ ಬದಲಾಯಿತು. ಮರುಕ್ಷಣವೇ ಅವನು ಕಾಲ್ ಕಟ್ ಮಾಡಿದನು. ಕಾಲ್ ಕಟ್ ಮಾಡಿ ಶೀತಲ್ ಕಡೆ ನೋಡಿದನು. ಅವಳು ಮುಳುಗುತ್ತಿದ್ದ ಕೆಂಪು ಸೂರ್ಯನನ್ನು ನೋಡುತ್ತಾ ನಿಂತಿದ್ದಳು. ಅವಳ ಬಳಿಗೆ ಬಂದ ಅಶ್ವಿನ್ ಅವಳಿಂದ ತುಸು ಅಂತರದಲ್ಲಿ ನಿಂತು ಅದೇ ದಿಗಂತವನ್ನು ದಿಟ್ಟಿಸುತ್ತಿದ್ದನು. ಸ್ವಲ್ಪ ಸಮಯದವರೆಗೆ ಅಶ್ವಿನ್ನಿಂದ ಯಾವುದೇ ಶಬ್ದ ಬರದಿದ್ದಾಗ ಶೀತಲ್ ಹಿಂದಕ್ಕೆ ತಿರುಗಿದಳು. ತಕ್ಷಣ ಅವಳು ಅಶ್ವಿನ್ನ ಎದೆಗೆ ಡಿಕ್ಕಿ ಹೊಡೆದಳು. ಗಟ್ಟಿ ಬಂಡೆಯಂತೆ ನಿಂತಿದ್ದ ಅಶ್ವಿನ್ ಅವಳ ಸಾಮೀಪ್ಯದಿಂದ ಕರಗಿ ಮಂಜಾಗಿದ್ದ. ಆದರೆ ಆ ಕ್ಷಣ ಅವಳ ಮನಸ್ಸಿನಲ್ಲಿ ಏಳುತ್ತಿದ್ದ ಸಾವಿರಾರು ಅಲೆಗಳನ್ನು ನಿರ್ಲಕ್ಷಿಸಿ ಅವಳು ಅಶ್ವಿನ್ನಿಂದ ದೂರ ಸರಿದು ಅಲ್ಲಿ ನಿಲ್ಲದೆ ಹೊರಟು ಹೋದಳು. ಅಶ್ವಿನ್ ಕೈಯಲ್ಲಿ ಆಗ ಏನೂ ಇರಲಿಲ್ಲ. ಇಂದಿಗೂ ಅವನ ಕೈಯಲ್ಲಿ ಏನೂ ಇಲ್ಲ. ಆದರೆ ಈ ಬಾರಿ ಅವನು ಶೀತಳನ್ನು ಹಿಂಬಾಲಿಸಲಿಲ್ಲ. ಬದಲಾಗಿ ಶೀಘ್ರದಲ್ಲೇ ಮುಳುಗಲಿದ್ದ ಅದೇ ಕೆಂಪು ಸೂರ್ಯನನ್ನು ನೋಡುತ್ತಾ ಹಾಗೆಯೇ ನಿಂತನು. ಬಿರುಸಾಗಿ ನಡೆದು ಬಂದ ಶೀತಲ್ ಕಟ್ಟಡದ ಕೆಳಭಾಗದಲ್ಲಿ ನಿಂತಿದ್ದಳು. ಆದರೆ ಅಶ್ವಿನ್ ಇನ್ನೂ ಮೇಲೆಯೇ ಇದ್ದನು. ಪರಸ್ಪರ ಹತ್ತಿರವಾಗುವುದರಿಂದ ಇಬ್ಬರ ಮನಸ್ಸು ಇನ್ನಷ್ಟು ಕನಸುಗಳನ್ನು ಎಣೆಯುವುದು ಮತ್ತು ಅದನ್ನು ನಿಭಾಯಿಸಲು ಇಬ್ಬರಿಗೂ ಸಾಧ್ಯವಾಗದೇ ಇರುವುದು, ನೋವು, ಹತಾಶೆ, ವೇದನೆ ಇದೆಲ್ಲ ಮುಗಿಯದ ಗೊಡವೆಗಳು ಎಂದು ಇಬ್ಬರು ಈಗ ಚೆನ್ನಾಗಿ ಅರ್ಥ ಮಾಡಿಕೊಳ್ಳಲು ಪ್ರಾರಂಭಿಸಿದರು.
ಸ್ವಲ್ಪ ಸಮಯದ ನಂತರ ಅಶ್ವಿನ್ ಕೆಳಗೆ ಇಳಿದು ಬರುತ್ತಿದ್ದನು. ಅವನು ಬರುತ್ತಿರುವುದನ್ನು ನೋಡಿದ ಶೀತಲ್ ಒಂದು ಹೆಜ್ಜೆ ಮುಂದೆ ಇಟ್ಟಳು. ತುಂಬಾ thanks ಎಂದು ಹೇಳಿದ ಅಶ್ವಿನ್ ತನ್ನ ದಾರಿಯನ್ನು ಬದಲಾಯಿಸಿ ತನ್ನ ಕಾರಿನ ಕಡೆಗೆ ಹೋದನು. ಇಂದು ಮತ್ತೊಮ್ಮೆ ಶೀತಲ್ಗೆ ಅಶ್ವಿನ್ನ ನೋವು ತನಗೂ ಕೂಡ ಸಂಬಂಧಿಸಿದೆ ಅನಿಸಿತ್ತು. ಈಗ ಇಬ್ಬರು ಮುಖಾಮುಖಿಯಾಗಿ ಯಾದಾಗಲೆಲ್ಲ ಈ ತರಹದ ನೋವು ಸಂಭವಿಸುತ್ತಲೇ ಇರುತ್ತಿತ್ತು. ಇಬ್ಬರು ತಮ್ಮನ್ನು ತಾವು ನಿಯಂತ್ರಿಸಿಕೊಳ್ಳಲು ತುಂಬಾ ಪ್ರಯತ್ನಿಸುತ್ತಿದ್ದರು. ಆದರೆ ಕೊನೆಯಲ್ಲಿ ಅವರಿಬ್ಬರೂ ಸೋಲುತ್ತಿದ್ದರು. ಆದ್ದರಿಂದ ಅವರು ದೂರ ಇರುವುದೇ ಒಳಿತು ಎಂದುಕೊಂಡಿದ್ದರು. ಭಾವನಾ ಮತ್ತು ಅಶ್ವಿನ್ ನಡುವಿನ ಸಂಬಂಧದಲ್ಲಿ ಇರಬೇಕಾದ ಭಾವನೆಗಳು, ತುಡಿತಗಳು ಇಲ್ಲದಿರುವುದರಿಂದ ಅಶ್ವಿನ್ಗೆ ತನ್ನ ಕಡೆಗೆ ಆಕರ್ಷಣೆ ಹೆಚ್ಚುತ್ತಿದೆ ಎಂದು ಶೀತಲ್ ಭಾವಿಸಲು ಪ್ರಾರಂಭಿಸಿದಳು. ಆದರೆ ಅವಳ ಮನದಲ್ಲಿ ಮೂಡಿದ ವಿಷಯವೆಂದರೆ ಭಾವನಾ ಅಶ್ವಿನ್ಗೆ ಅರ್ಹಳಲ್ಲ ಎಂಬುದು. ಇಲ್ಲ ಇಲ್ಲ, ಬೇರೆಯವ್ರನ್ನ ನಿರ್ಣಯಿಸೋ ಮೊದಲು ನಾನು ಪರಿಪೂರ್ಣ ಆಗೋದು ಮುಖ್ಯ, ಅದು ನಾನಲ್ಲ. ತನ್ನ ಯೋಚನೆಗೆ ತನ್ನನ್ನು ತಾನೇ ಅಳಿದುಕೊಂಡಳು. ಶೀತಲ್ ಮತ್ತೊಮ್ಮೆ ತನ್ನ ಆಫೀಸಿನ ಕಡೆಗೆ ಹೋದಳು. ಆಫೀಸಿನ ಡೆಕೋರೇಷನ್ ಎಲ್ಲ ಬಹುತೇಕ ಪೂರ್ಣಗೊಂಡಿತ್ತು ಮತ್ತು ಉಳಿದ ಕೆಲಸವನ್ನು ಆಫೀಸ್ನ ಪ್ಯೂನ್ ಮಾಡುತ್ತಿದ್ದರು. ವಿಷ್ಣು ಮತ್ತು ಆಶೀಶ್ ಕೈಯಲ್ಲಿ ಟೀ ಕಪ್ ಹಿಡಿದುಕೊಂಡು ಅವರಿಗೆ ಇನ್ಸ್ಟ್ರಕ್ಟ್ ಮಾಡುತ್ತಿದ್ದರು. ಶೀತಲ್ ಬಂದ ತಕ್ಷಣ ಅವಳನ್ನು ನೋಡಿದ ವಿಷ್ಣು, ಹೇ, ಅಶ್ವಿನ್ ಸರ್ ಬರ್ಲಿಲ್ವಾ? ನಾವು ಅವರಿಗೂ ಸಹ ಟೀ ಇಟ್ಟಿದ್ವು ಎಂದಳು. ಅವರು ಏನೋ ಕೆಲಸ ಇದೆ ಅಂತ ಅಲ್ಲೇ ಹೊರಟೋದ್ರು ಎಂದು ಹೇಳುತ್ತಾ ಶೀತಲ್ ತನ್ನ ಟೀ ಕಪ್ ಎತ್ತಿಕೊಂಡಳು. ವಿಷ್ಣು ಒಂದು ತರಹ ಮುಖ ಮಾಡಿ, ಸ್ಟ್ರೇಂಜ್ ಅನ್ಸಲ್ವಾ? ಮೊದಲು ಭಾವನಾ ಮೇಡಮ್ ಫ್ಲ್ಯಾಟ್ ನೋಡೋಕ್ ಬಂದ್ರು, ಆಮೇಲೆ ಇವರು. ಅಲ್ಲ, ಒಟ್ಟಿಗೆ ಬರ್ಬೋದಿತ್ತಲ್ವಾ? ಇಬ್ರು ಬೇರೆ ಬೇರೆ ಡೈರೆಕ್ಷನ್ನಿಂದ ಬೇರೆ ಬೇರೆ ಪ್ಲೇಸಿಂದ ಬಂದ್ರು. ಭುಜ ಹಾರಿಸಿದಳು. ಭಾವನಾ ಇಲ್ಲಿಗೆ ಬಂದಿದ್ದು ಅಶ್ವಿನ್ ಸರ್ಗೆ ಗೊತ್ತಿಲ್ಲ ಎಂದಳು ಶೀತಲ್. ಹೌದಾ, ಅದಕ್ಕೆ ನೀನು ನನಗೆ ಸುಮ್ಮನಿರೋ ಕೇಳಿದ್ದು ಅಲ್ವಾ ಎಂದಳು ವಿಷ್ಣು. ಆ ಮೇಡಮ್ಗೆ ಅಶ್ವಿನ್ ಸರ್ ಜೊತೆ ಎಂಗೇಜ್ಮೆಂಟ್ ಆಗಿದ್ಯಾ? ಅಚ್ಚರಿಯಿಂದ ಕೇಳಿದ ಆಶೀಶ್. ಹೌದು, ಆ ಫ್ಲ್ಯಾಟ್ ಅವರಿಬ್ಬರ ಹೆಸರಿಗೂ ರಿಜಿಸ್ಟರ್ ಆಗಿದೆ ಎಂದಳು ಶೀತಲ್. ಆದ್ರೆ ಅವಳು ನಮ್ಮ ಏರಿಯಾದಲ್ಲಿ ಒಬ್ಬ ಎಂದು ಯೋಚಿಸಿದವನು, ನಿಮ್ಗೆ ತರುಣ್ ಗೊತ್ತಾ? ಆ ಹುಡುಗನೊಂದಿಗೆ ಇವಳು ಯಾವಾಗ್ಲೂ ಸುತ್ತಾಡ್ತಾ ಇರ್ತಾಳೆ ಅವರತ್ತ ನೋಡುತ್ತಾ ಕೇಳಿದನು. ನಾವೆಲ್ಲರೂ ಒಟ್ಟಿಗೆ ಒಂದೇ ಕಾಲೇಜಲ್ಲಿ ಓದಿದ್ದೀವಿ ಎಂದಳು ಶೀತಲ್. ಹೇ, ಆದ್ರೆ ಇದು ಮೋಸ, ಆಶೀಶ್ ನಿರಾಸೆಯಿಂದ ಹೇಳಿದ.
ಯಾರಾದರೂ ಅವ್ರಿಗೇನು ಮಾಡೋಕೆ ಸಾಧ್ಯ? ಹೇಗೂ ಅವರಿಬ್ರು ಮದುವೆ ಆಗ್ತಾ ಇದ್ದಾರೆ, ಹಾಗೆ ಅವರಿಗೋಸ್ಕರ ಫ್ಲ್ಯಾಟ್ ಕೂಡ ಪರ್ಚೇಸ್ ಮಾಡ್ತಿದ್ದಾರೆ, ವಿಷ್ಣು ಹೇಳಿದಳು. ಅಂದರೆ ಅವರು ಮದುವೆ ಆಗದಿದ್ರೆ ನಮ್ಮ ಫ್ಲ್ಯಾಟ್ಗಳು ಸೇಲ್ ಆಗ್ತಾನೆ ಇರಲಿಲ್ವಾ ಎಂದನು ಆಶೀಶ್. ಅವನ ಮಾತಿಗೆ ವಿಷ್ಣು ಜೋರಾಗಿ ನಕ್ಕಳು. ಆಶೀಶ್ ಕೂಡ ಅವಳೊಟ್ಟಿಗೆ ಸೇರಿ ನಗಲು ಶುರು ಮಾಡಿದ. ಆದರೆ ಶೀತಲ್ ಯಾವುದೋ ವಿಷಯದ ಬಗ್ಗೆ ಆಳವಾಗಿ ಯೋಚಿಸುತ್ತಿದ್ದಳು.
ಸಹೃದಯದ ಸಾಹಿತ್ಯ ಅಭಿಮಾನಿಗಳೇ, thank you so much ಈ ಚಾನಲ್ನ ವಿಸಿಟ್ ಮಾಡಿದ್ದಕ್ಕೆ. ಕತೆ ಹೇಗೆ ಬಂದಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. ಹಾಗೆ ಹೊಸಬ್ರು ಯಾರಾದರೂ ನೋಡಿ ನಿಮ್ಗೆ ಈ ಕತೆ ಇಷ್ಟ ಆಯಿತು ಅಂತ ಅಂದರೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you so much. ಸಿರಿಗನ್ನಡಂ ಗೆಲ್ಗೆ, ಸಿರಿಗನ್ನಡಂ ಬಾಳ್ಗೆ.